ಜೋಪಾನ ಜೋಪಾನ ಅದು ದಪ್ಪ ಪಕಡ.
ಮಂಡಲದ ಹಾವಿದೆ ಬನ್ನಿ ಅಂತ ಹೇಳಿದ. ಆಮೇಲೆ ನಾನು ಮತ್ತು ನಮ್ಮ ಶಿಷ್ಯರಾದಂಥ ಮಂಜು ಇಬ್ಬರು ಹೋದೋ. ಹೋದರೆ ಅಲ್ಲಿ ಎರಡು ಮಂಡಲದ ಹಾವುಗಳಿದ್ದದ್ದು ಅಲ್ಲಿ. ಆಮೇಲೆ ನಾವು ಇಬ್ಬರು ಹೋದ್ರಿಂದ ಅವನ್ನ ಎರಡನ್ನೂ ಸಂರಕ್ಷಣೆ ಮಾಡಲಿಕ್ಕೆ ಈಸಿ ಆಯಿತು.
ಮಂಡಲದ ಹಾವು ಹೆಚ್ಚಾಗಿ ನಮ್ಮ ತಲೆಗೆ ಬಂದಿರೋದು ಏನಪ್ಪಾ ಅಂದರೆ ಕೊಳತ ಮಂಡಲ. ಈ ಹಾವು ಕಚ್ಚಿದ ತಕ್ಷಣ ಕೈ, ಕಾಲು ಅಥವಾ ಯಾವ ಜಾಗದಲ್ಲಿ ಹಾವು ಬೈಟ್ ಮಾಡುತ್ತೆ ಅಲ್ಲೆಲ್ಲ ನಮ್ಮ ದೇಹ ಕೊಳೆತೋಗುತ್ತೆ, ಮತ್ತು ಅದನ್ನು ನಮ್ಮ ದೇಹದಿಂದ ತೆಗಿಬೇಕು ಅನ್ನುವಂಥ ಒಂದು ವಿಚಾರ ಎಲ್ಲರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಅಂಥದ್ದೇ ಮಂಡಲದ ಹಾವಿನ ಬಗ್ಗೆ ಇವತ್ತು ನಮ್ಮ ಸ್ನೇಕ್ ಮಹೇಶ್ ಸರ್ ಅವರು ಒಂದಷ್ಟು ಮಾಹಿತಿನ ನಿಮಗೆ ತಿಳಿಸ್ತಾ ಇದ್ದಾರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Arun Chittu. ನಿನ್ನೆ ಅಷ್ಟೇ ಸಂತೆಮರಳಿಯ ನಾಗೇಶ್ ಅವರ ಮನೆಯಲ್ಲಿ ಸೇರಿದ್ದಂಥ ಹಾವಿನ ರಕ್ಷಣೆಗೆ ಧಾವಿಸಿದಂಥ ಸ್ನೇಕ್ ಮಹೇಶ್ ಸರ್ ಅವರು ಅಲ್ಲಿದ್ದಂಥ ಎರಡು ಮಂಡಲದ ಹಾವನ್ನ ರಕ್ಷಣೆ ಮಾಡಿ ಸುರಕ್ಷಿತ ಸ್ಥಳಕ್ಕೆ ಅದನ್ನ ಬಿಟ್ಟು ಬಂದಿದ್ದಾರೆ. ಅದ್ರ ಬಗ್ಗೆ ಇವತ್ತು ನಿಮಗೆ ವಿಚಾರ ತಿಳಿಸ್ತಿದ್ದೀನಿ. ಅದ್ರ ಜೊತೆಗೆ ಸ್ನೇಕ್ ಮಹೇಶ್ ಸರ್ ಅವರು ಈ ಮಂಡಲದ ಹಾವಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ನಮ್ಮ ಜನರಿಗೆ ತಿಳಿಸಿದ್ದಾರೆ.
ಅಲ್ಲಿ ಇದು ಎರಡು ಅಲ್ಲೇ ಅವೆ.
ಹೋಯ್ತಾ ನೋಡಿ ಒಂದು.
ಅಲ್ಲೇ ಅವೆ. ಇಡಿ ಇಡಿ, ಆ ಕಡೆಯಿಂದ ಇಡಿ. ಹ್ಞೂ, ಅಲ್ಲಿ.
ಹ್ಞೂ, ಅದೇ ಕಡೆ ಹಿಡ್ಕೊಂಡಿರೋದು ಇದು ಇವರು.
ಬಿಡು, ಚಂದ ಕೊಟ್ಟಿದೆಯಾ?
ಚಲೋ ಚಲೋ ಚಲೋ, ರೆಡಿ ಮಾಡ್ಕೊಬ.
ಇಲ್ಲಿ ಎರಡು ಬಿಡಿ ಚಲಕ.
ಬಿಂದಿಗೆ ಕೊಡು, ಚಲೋ ಕೊಡು. ತಗೋಣ ತಗೋಣ.
ಅದು ಕೊಡು.
ಹಿಡ್ಕೊಳ್ಳ ನೀವು ಒಂಚೂರು ಮಡಗಿ.
ಬೇಡ ಬೇಡ, ಆ ಕಡೆ ತಗ, ಆ ಕಡೆ ತಗ.
ಈಚೆಗೆ ಈಚೆಗೆ ಎತ್ಕೊಳ್ಳೋಣ.
ಪಕಡ.
ಅಲ್ಲ, ಆ ಕಡೆ.
ಪಕಡ.
ಅಲ್ಲಿಡು, ಅಲ್ಲಿ ಬಿಂದಿಗೆ ಇಟ್ಬಿಡ ನೀನು.
ಹಾಂ, ಇಲ್ಲಿ ಇಟ್ಟಿನಿ ನೋಡಿ ಇಲ್ಲಿ.
ಬೆಂಕಿ ಎತ್ಕೊಡು, ಹೊರಗೆ ಬಿಡ್ತಾರೆ ಅವರು. ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಪಕಡ್ ಪಕಡ್ ಬಿಡು ಪಕಡ್.
ಯಾವ ಕೊಳಕ್ ಮಾಡ್ಲೆ.
ಹ್ಞೂ, ಕೊಡು. ನುಗ್ಗುತ್ತೆ ನುಗ್ಗುತ್ತೆ ನುಗ್ಗುತ್ತೆ, ಆಗೈತೆ ಕೆಲಸ.
ಅದಕ್ಕೆ ಅಂದ್ರೆ ಕಟ್ಟಾಕ.
ಟವಲ್ ಕೊಡ ಬೇಗ. ಟವಲ್ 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 ಕೊಡ ಬೇಗ.
ಏ, ಟವಲ್ ಟವಲ್ ಕೊಡ ಒಂದು, ಇದು ಎತ್ಕೊಂಡ ರೆಡಿ ಮಾಡ್ಕೊಡ. ಓ, ನಂದಿ, ಒಂದು ಟವಲ್ ಕೊಡ.
ಬಿಡಿ ಬಿಡಿ, ಯಾವ್ದಾರು ಕೊಡಿ ಯಾವ್ದಾರು ಬಟ್ಲ ಕೊಡಿ ಅಣ್ಣ.
ದಾರ ಕೊಡ, ದಾರ ಕೊಡ ಒಂದ.
ತಗೊಳ್ಳಿ ಸರ್.
ಕಟ್ಟಿ ಅದನ್ನೇ.
ಸದ್ಯಕ್ಕೆ ಕಟ್ಟಿರಿ ಸರ್.
ಭದ್ರ ಕಟ್ಟಿ, ಭದ್ರ ಕಟ್ಟಿ.
ಏ, ಮೇಲ್ ಬೆರಳು ಹಾಕ್ಬಿಡಿ, ಮೇಲ್ ಬೆರಳು ಇರ್ಬಾರ್ದು ಯಾವಾಗಲೂ. ಹಾಂ, ಕೆಳಗಡೆ ಹೊಡೆದು ಬಿಡುತ್ತೆ ಅದು.
ಹೌದಾ?
ಹಾಂ, ಬಿಡಿ ಬಿಡಿ, ನೀವು ಬಿಡಿ.
ಇನ್ನೊಂದು ಗಂಟೆ ಕಣ, ಇನ್ನೊಂದು.
ಇರಲಿಲ್ಲ, ಅಲ್ಲಿ ಹೊರಗಡೆ ರೆಡಿ ಮಾಡ್ಕೊತೀವಿ ಬಿಡ.
ತಗೋಣ, ಇದು ಈ ಬಿಂದಿಗೆ ಅಲ್ಲೇ ಮಾಡ್ಕೊಳ್ಳೋಣ.
ಹಾಂ, ಇಲ್ಲಿ ಮಾಡ್ಕ.
ಮಡ್ಗಿ ಮಡ್ಗಿ ಅಲ್ಲಿ ಮಡ್ಗಿ ಹಾಕದ್ರಿ.
ದಾರ ದಾರ ಟವಲ್ ಇಸ್ಕೊಳ.
ಇದು ನೋಡಿ, ಒಂದು ಟವಲ್ ಕೊಡೋಣ, ಒಂದು ಟವಲ.
ಇನ್ನೊಂದು ದಾರ ಕೊಡು.
ಚೆಲ್ಗ ನೋಡಿ, ತೂತ್ಗಿದ್ದಿದ್ದ ಅದು.
ಇರು ಇರು ಇರು.
ಯಾವ್ದಕ್ಕೆ ಇದು? ಯಾವ್ದು ಇದು? ಚೆಲುವೆ ಸಾಹೇಬ್ರೆ, ಚೆನ್ನಾಗಿದೆಯಾ?
ಹ್ಞೂ, ಅಷ್ಟು ಚೆಲ್ಗ.
ಹಾಂ, ನೋಡಿ.
ಇಲ್ಲಿ ಕೊಡಿ ನೋಡ್ತೀನಿ.
ತೂತ್ಗಿದ್ದಿದ್ದ ನೋಡಿ.
ಬಟ್ಟೆ ಕೊಡ ಬೇಗ.
ಇಲ್ಲ, ಚೆನ್ನಾಗಿದೆ ಬಿಡು.
ತೂತಿಲ್ಲದು.
ಯಾಕಂದರೆ ಒಂದು ಚೂರು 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 ಬಿಡು ನೀನು.
ಎಲ್ಲಿ ಎಲ್ಲಿ ತೂತಿದ್ರೆ ಆಗಲ್ಲ ಸರ್. ಹಾಂ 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 ಹಾಂ, ಇಲ್ಲ ಇಲ್ಲ, ಆಗಲ್ಲ.
ಎಲ್ಲಿ?
ಬೇರೆ ಕೊಡಿ ಬೇಗ.
ಏ, ಇಲ್ಲ ಚಲ.
ಏ, ಒಂದು ಚೆಲ್ಗ ಕೊಡ ನಂದಿ, ಒಂದು ಚೆಲ್ಗ ಕೊಡ ಬೇರೆ ಅದ. ಒಂದು ಚೆಲ್ಗ ಚೆಲ್ಗ ಒಂದೆರಡ ಇದಾಗಲ್ಲ.
ಅಂತ
ಹಾಂ, ಬನ್ನಿ ಬನ್ನಿ, ಇಲ್ಲಿ ಹಿಡ್ಕೊಳ್ಳಿ.
ಇದು ಜಾರ್ಕ ಬರ್ತಾ ಇದು.
ಪುನಃ ಇಲ್ಲೇ ಕೊಡ್ತೀನಿ.
ಇಲ್ಲ ಇಲ್ಲ, ಬಾಲ ಹಿಡ್ಕೊಳ್ಳಿ. ಕಂಟಿನ್ಯೂ ಮಾಡೋ.
ಯಾರು ಯಾರು ಕ್ಯಾಬ್ अंदर कहीं ना उन्होंने तुम पकड़े नहीं दो
ಬಾ ವಯಸ್ಸು ಬಾ ವಯಸ್ಸು.
ಇಲ್ಲ, ಜೋಪಾನ, ಇದು ಸುಳ್ಳು.
कंटिन्यू करो।
ಇದರಲ್ಲಿ ಹಿಂಸೆ ಆಯಿತು, ಅದಕ್ಕೆ ನಾವು ಇಲ್ಲ.
ಏನೋ ನುಂಗದವನ ಒಟ್ಟಿನ ಎರಡು.
ಏನೋ ನಂಗಿಲ್ಲ.
ಏನು ನುಂಗಿಲ್ಲ, ಆಟ ಆಡ್ದವು ಆಡ್ದವು ಆಡ್ದವು, ಅಷ್ಟೊತ್ತು ಆಡ್ದವು.
ಬರೀ ಸುಮಾರು.
ಹಾಂ, ಜೋಪಾನ ಮಾಡಿ, ಕಾಲಿಂದ ಇರಲಿ.
ಅಲ್ಲ, ಮಾತಾ ಎರಡಿದ್ದು ನೋಡಪ್ಪ, ಮಾತಾ ಎರಡು ಹಿಡ್ಕೊಂಡು ಮಾತ್ರ.
ಹಾಂ, ಕೊಡಿ ಕೊಡಿ ಸರ್.
ಹಾಂ, ಮೆತ್ತಗೆ ಬರ.
ಹಾಂ, ಬರುತ್ತೆ, ಜೋಪಾನ.
ಜೋಪಾನ ಜೋಪಾನ ಅದು. ಬಪ್ಪ ಪಕಡ್ರೆ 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 ಪಕಡ್ರೆ, ಹಾಂ ಪಕಡ್ರೆ, ಹಾಂ ಹಾಂ ಪಕಡ್ರೆ
ಅದು ಅದಕ್ಕಿಂತ ಹೆಚ್ಚು,
ಜೋಪಾನ.
ಪಕಡ್ರೆ. ಹ್ಞೂ.
ನೀವು ಜೋಪಾನ ಕಾಲು. ಹಾಂ, ಬಿಡಿ
ಇಲ್ಲಪ್ಪ, ಇದು ಇದು
ಬಿಡಿ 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 ಬಿಡಿ.
ಇದೆ ಇದೆ ಇದೆ.
ಏಳು.
ಇದ್ಯಾರು ಅಂತಾನೆ.
ತಗೋಣ, ಉರಿ ತಗೋಣ.
ನಾವು ಪ್ರತಿ ಸರಿ ಸಂರಕ್ಷಣೆ ಮಾಡಿದಾಗ ಎಲ್ಲರಿಗೂ ತಿಳುವಳಿಕೆ ಹೇಳ್ತಾ ಇದ್ದೀವಿ. ನಿನ್ನೆ ಕೂಡ ನೀವು ಆ ವಿಡಿಯೋ ಗಮನಿಸಿ ಗೊತ್ತಾಗುತ್ತೆ. ಈ ಮನೆ ಒಳಗಡೆ ಆಗಲಿ ಹೊರಗಡೆ ಆಗಲಿ ಸ್ವಚ್ಛತೆ ಅನ್ನೋದು ತುಂಬಾ ಮುಖ್ಯ. ಅವರು ಮನೆ ಒಳಗಡೆನೆ ಅಲ್ಲಿ ಮನೆಗೆ ಉಪಯೋಗ ಆಗದೇ ಇರೋಂಥ ವಸ್ತುಗಳನ್ನೆಲ್ಲ ಸುಮ್ಮನೆ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಹೋಗಲಿ, ಅದನ್ನು ಒಂದು ನೀಟಾಗಿ ಕ್ಲೀನ್ ಮಾಡಿ ಒಂದು ಕಡೆ ಆದರೂ ಸ್ಟೋರ್ ಮಾಡಿದ್ರೆ ಈ ಥರ ಸಮಸ್ಯೆಗಳು ಬರೋದಿಲ್ಲ. ಅವ್ರೇನು ಮಾಡಿದ್ದಾರೆ, ಅವ್ರು ಹೋಟೆಲ್ ಮಾಡೋದ್ರಿಂದ ಎಲ್ಲ ಬೇಡದೇ ವಸ್ತುಗಳನ್ನೆಲ್ಲ ಅಲ್ಲೇ ಇದು ಮಾಡ್ಕೊಂಡಿದ್ದಾರೆ. ಜೊತೆಗೆ ನೆಲ ಅದು ಮಣ್ಣಿನ ನೆಲ ಆದ್ರಿಂದ ಅಲ್ಲಿ ಇಲಿಗಳು ಮತ್ತು ಬೇರೆ ಹೆಗ್ಗಣಗಳೆಲ್ಲ ವಾಸ ಮಾಡ್ತವೆ. ಹಾವುಗಳ ಮುಖ್ಯ ಆಹಾರ ಏನಾಗಿದೆ, ಇಲಿ ಈ ಥರ ಹೆಗ್ಗಣಗಳೇ ಆದ್ರಿಂದ ಈ ಹಾವುಗಳು ಇರೋದ್ರಿಂದ ಗ್ರಹಿಸೋ ಅಂಥ ಶಕ್ತಿ ಹಾವುಗಳಿಗೆ ಇದೆ. ಆದ್ರಿಂದ ಏನು ಮಾಡ್ತವೆ ಅವು, ಈ ಥರ ಹುಡುಕೊಂಡು ಎಲ್ಲಿ ಇಲಿಗಳಿದೆ ಆಹಾರಕ್ಕೋಸ್ಕರ ಬರ್ತಕ್ಕಂಥದ್ದು. ನಾವು ಹೇಳ್ತಕ್ಕಂಥದ್ದೇನು ಅಂತಂದರೆ, ಆದಷ್ಟು ನೀವು ನಿಮಗೆ ಅವಶ್ಯಕತೆ ಇರುವ ವಸ್ತುಗಳನ್ನು ಮಾತ್ರ ಮನೆಯಲ್ಲಿ ಇಟ್ಕೋಬೇಕು. ಮತ್ತೆ ನಿಮ್ಗೆ ಅದು ಯಾವಾಗಲೂ ಬೇಕು ಆ ವಸ್ತುಗಳು ಅಂತಂದರೆ ಅದನ್ನು ಬೇರೆ ಎಲ್ಲೋ ಒಂದು ಸ್ಟೋರ್ ರೂಮ್ ಆ ರೀತಿ ಮಾಡಿ ಅದನ್ನು ಬೇರೆ ಕಡೆ ಇಡಬೇಕು. ನೀವು ವಾಸ ಮಾಡೋ ಕಡೆನೇ ಈ ರೀತಿ ಎಲ್ಲ ಕಂಜಸ್ಟೆಡ್ ಮಾಡಿಕೊಂಡು, ಈಗ ನಿನ್ನೆ ನೋಡಿ ಸಂರಕ್ಷಣೆ ಮಾಡುವಾಗ ಗಮನಿಸಿ ನೀವು, ನಮ್ಮನ್ನು ಒಂದು ಅಂತ ಕರ್ಕೊಂಡು ಹೋದ್ರು, ಅಲ್ಲಿ ಎರಡು ಹಾವುಗಳಿದ್ದದ್ದು. ನಮಗೂ ತುಂಬಾ ಈ ವೈಪರ್ ಅಂದರೆ ಇದು ತುಂಬ ವಿಷಪೂರಿತವಾಗಿರುತ್ತೆ. ಸಂರಕ್ಷಣೆ ಮಾಡ್ಬೇಕಾದ್ರೆ ಆ ಏರಿಯಾದಲ್ಲಿ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ದಯಮಾಡಿ ಎಲ್ಲರೂ ನೀವು ಸ್ವಚ್ಛತೆ ಕಡೆಗೆ ಗಮನ ಕೊಡಬೇಕು. ಹೊರಗಡೆನೂ ಅಷ್ಟೇ, ಆ ಮನೆ ಸುತ್ತ ಕಳೆಗಳು ಬರದೇ ಇರಂಗೆ, ಮನೆ ಒಳಗಡೆ ಅಕಸ್ಮಾತ್ ಈ ಥರ ಎಲಿಗಳು ಈ ಥರ ಎಲ್ಲ ಹೋಲ್ಗಳು ಮಾಡಿದರೆ ಅವಕ್ಕೆಲ್ಲ ನೀರು ತುಂಬಿಸಿ, ಇಲ್ಲ ಅದ್ರ ಜೊತೆಗೆ ಯಾವುದೋ ಒಂದು ಕೆಮಿಕಲ್ ಪೌಡ್ರ್ ಹಾಕಿ ಅದನ್ನು ಕ್ಲೋಸ್ ಮಾಡಿ ಮತ್ತೆ ಇಲಿಗಳು ಅಲ್ಲಿ ಬರದೇ ಇರಂಗೆ ನೀವು ಸ್ವಚ್ಛತೆ ಕಾಪಾಡಿದ್ರೆ ಒಳಗಡೆ ಬರಲ್ಲ. ಅಟ್ಲೀಸ್ಟ್ ಒಳಗಡೆ ನೀವು ಎಲ್ಲ ಪ್ಲೇಸ್ ನೀಟಾಗಿ ಇಟ್ಟಿದ್ರು ಬಂದರೂ ನನಗೆ ಆ ಸ್ಥಳ ಸುರಕ್ಷಿತ ಇಲ್ಲ ಅಂದ್ಬಿಟ್ಟು ಅವು ವಾಪಸ್ ಹೋಗ್ತಕ್ಕಂಥದ್ದು. ಇದ್ರ ಕಡೆ ನೀವು ಹೆಚ್ಚು ಗಮನ ಕೊಡಬೇಕು. ಅನಾಹುತ ಆದಾಗ ಏನಾಗುತ್ತೆ, ತುಂಬಾ ಸಫರ್ ಪಡಬೇಕಾಗತ್ತೆ. ನಿಮಗೆ ಗೊತ್ತೇ ಇರಲ್ಲ, ಯಾವುದೋ ವಸ್ತು ಕೆಳಗಡೆ ಎಲ್ಲ ಸೇರ್ಕೊಂಡಿರುತ್ತೆ. ನಿಮ್ಮ ಕೆಲಸದ ಒತ್ತಡದಲ್ಲಿ ನೀವೇನು ಮಾಡ್ತೀರಾ, ಓಡಾಡ್ತಾ ಇರ್ತೀರ, ಗೊತ್ತಿಲ್ಲದೆ ಕಾಲು ಅಥವಾ ಕೈ ಹಾಕಿದಾಗ ಏನಾಗ್ಬೋದು, ನಿಮಗೆ ಬೈಟ್ ಆಗ್ಬೋದು. ಆದ್ದರಿಂದ ಮುನ್ನೆಚ್ಚರಿಕೆ ಕ್ರಮಗಳನ್ನ ನೀವು ವಹಿಸಿದ್ರೆ ಸೂಕ್ತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಸಂಜೆ ಒಂದು 5 ಗಂಟೆ ಆಗಿತ್ತು, ನಾನು ಶಾಪಲ್ಲೇ ಇದ್ದೆ. ನಮಗೆ ಗೊತ್ತಿರೋ ಹುಡುಗನೇ ಅವನು, ಆಟೋ ಬೇರೆ ಇದೆ, ಜೊತೆಗೆ ಹೋಟೆಲ್ ಮಾಡ್ತಾನೆ. ಆಮೇಲೆ ಈ ಥರ ಅಣ್ಣ ಹಾವಿದೆ ಅಂತಂದ. ಸರಿ ಯಾವುದು ನೋಡ್ಬಿಟ್ಟು ಫೋನ್ ಮಾಡು ಅಂತಂದೆ. ಪುನಃ 5 ನಿಮಿಷ ಬಿಟ್ಬಿಟ್ಟು.
ಮಂಡಲದಾವಿದೆ ಬನ್ನಿ ಅಂತ ಹೇಳಿ. ಆಮೇಲೆ ನಾನು ಮತ್ತು ನಮ್ಮ ಶಿಷ್ಯರಾದಂಥ ಮಂಜು ಇಬ್ಬರು ಹೋದ. ಹೋದರೆ ಅಲ್ಲಿ ಎರಡು ಮಂಡಲದ ಹಾವುಗಳಿದ್ದದ್ದು ಅಲ್ಲಿ. ಆಮೇಲೆ ನಾವು ಇಬ್ಬರು ಹೋದ್ರಿಂದ ಅವನ್ನ ಎರಡನ್ನೂ ಸಂರಕ್ಷಣೆ ಮಾಡಲಿಕ್ಕೆ ಈಸಿ ಆಯಿತು. ಯಾಕೆ ಅಂತಂದರೆ ಅದೆಲ್ಲ ಸುತ್ತ ಶೀಟ್ ಹಾಕಿರೋದ್ರಿಂದ ಅಲ್ಲೆಲ್ಲ ಹೋಲ್ಗಳಿದ್ದು ತಪ್ಪಿಸ್ಕೊಳ್ಳೋ ಚಾನ್ಸಸ್ಸು ತುಂಬ ಜಾಸ್ತಿ ಇತ್ತು. ನಾವು ಒಂದನ್ನು ರೆಸ್ಕ್ಯೂ ಮಾಡ್ಬೋದು ಒಬ್ಬರು, ಮತ್ತು ಅದನ್ನು ನಾವು ಬ್ಯಾಗಲ್ಲೋ ಇಲ್ಲ ಬಿಂದಿಗೆಗೋ ಹಾಕಿ ಮತ್ತೆ ಇನ್ನೊಂದು ಸಂರಕ್ಷಣೆ ಮಾಡಬೇಕಾದ್ರೆ ಅದು ಸಿಗಲ್ಲ, ಅದು ಹೊರಗಡೆ ಹೊರ್ಟೋಗಿರುತ್ತೆ. ಮತ್ತು ನಮ್ಮ ಶಿಷ್ಯ ಮಂಜು ಇದರಿಂದ ಇಬ್ಬರು ಒಂದೊಂದನ್ನು ರೆಸ್ಕ್ಯೂ ಮಾಡಿ ಅದನ್ನು ಸುರಕ್ಷಿತ ಸ್ಥಳಕ್ಕೆ ಬಿಟ್ಟಿದ್ದೀವಿ. ನಿನ್ನೆ ಸಂಜೆ 5 ಗಂಟೆಯಲ್ಲಿ ನಡೆದಂಥ ಘಟನೆ.
ಈಗ ಮಹೇಶ್ ಸರು ರೆಸ್ಕ್ಯೂ ಮಾಡ್ತಾ ಇದ್ದಾರೆ. ಇಲ್ಲೊಂದು ಹಾವಿದೆ, ಇಲ್ಲಿ ನೋಡಿದ್ರೇನೆ ಭಯ ಆಗ್ತಾ ಇದೆ ಈ ಹಾವನ್ನ. ತುಂಬ ದೊಡ್ಡದಿದೆ, ತುಂಬ ತೂಕನೂ ಇದೆ. ಈ ಅಪ್ಪ, ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಂಥ ಹಾವು ಇದು. ಈ ಹಾವಿನ ಬಗ್ಗೆ ಕೆಲವೊಂದು ಮಾಹಿತಿ
ಹಾಂ, ಕೊಡ್ತೀನಿ ನಿಮಗೆ ಒಳಗಡೆ ಹಾಕ್ಬಿಟ್ಟು.
ಹಾಂ.
ನೋಡಿ, ಇದನ್ನ ಮಂಡಲ ಹಾವು ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ವೈಪರ್ ಅಂತ ಹೇಳ್ತೀವಿ.
ಹಾಂ.
ಇದು ಕೂಡ ನಮ್ಮ ಸರೌಂಡಿಂಗ್ಸಲ್ಲಿ ಇರ್ತಕ್ಕಂಥ ವಿಷಕಾರಿಯಾದಂಥ ಹಾವು.
ಹಾಂ.
ನಾನು ಮೊದಲನೇ ಎಪಿಸೋಡಲ್ಲೇ ಹೇಳಿದ್ದೆ, ನಮ್ಮಲ್ಲಿ ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ 4 ವಿಷಕಾರಿ ಹಾವುಗಳು.
ಹೌದು,
ಅದರಲ್ಲಿ ನಾವು ವಾಸ ಮಾಡೋ ಸ್ಥಳದಲ್ಲಿ ಇರ್ತಕ್ಕಂಥದ್ದು 3 ವಿಷಕಾರಿ ಹಾವು ಅಂತ. ಆವಾಗಲೇ ಒಂದು ಕ್ರೇಟ್ ನೋಡಿದ್ರಿ, ಇದು ವೈಪರ್ ಇದು, ಮತ್ತೆ ಇನ್ನೊಂದು ನಾಗರಾವ್ ಬರುತ್ತೆ. ಈಗ ನಾವು ವಾಸ ಮಾಡ್ತಾ ಇದೀವಲ್ಲ, ನಮ್ಮ ಸುತ್ತಮುತ್ತಲಿನ ವಿಷಕಾರಿಯಾದಂಥ ಹಾವುಗಳು ಇವು 3 ಮಾತ್ರ. ಇವು 3 ಕೂಡ ತುಂಬ ವಿಷಕಾರಿಯಾದಂಥ ಹಾವುಗಳಿವು.
ಸರ್, ಇದರಲ್ಲೂ ಕೂಡ ಪ್ರಭೇದಗಳು ಬರ್ತವೆ ಟೈಪ್?
ಇದರಲ್ಲೂ ನಿಮಗೆ ಸುಮಾರು ಈಗ ನಾಗರಾವಲ್ಲೂ ಹೇಳ್ತೀವಿ ನೋಡಿ, ಗೋಧಿ ನಾಗರ ಹಳ್ಳಿಗಳಲ್ಲಿ ಹೇಳ್ತಾರಲ್ಲ, ಇದರಲ್ಲೂ ನಮ್ಮ ಹಳ್ಳಿಗಳಲ್ಲಿ ಗೆಜ್ಜಮಂಡ್ಲ ಮತ್ತು ಕೊಳಕು ಮಂಡ್ಲ ಅಂತ ಹೇಳ್ತಾರಲ್ಲ, ಅದು ಪ್ರಭೇದಗಳು. ಅದು ಇದರಲ್ಲೇ ಬರ್ತಕ್ಕಂಥ ಪ್ರಭೇದಗಳು.
ಸರ್, ಬೇರೆ ಹಾವುಗಳಿಗೆ ಹೋಲ್ಸಿದ್ರೆ ಹಾಂ.
ಗರಗಸ ಹಾವು ಅಂತ ಬರುತ್ತೆ. ಆ ಥರ ಇದರಲ್ಲೂ ಪ್ರಭೇದಗಳು ಬರ್ತವೆ ನಿಮಗೆ.
ಸರ್, ಇದು ಬೇರೆ ಹಾವುಗಳಿಗೆ ಹೋಲ್ಸಿದ್ರೆ ಇದು ಸ್ವಲ್ಪ ತುಂಬಾ ಹಾ.
ತುಂಬ ರ್ಯಾಶ್ ಇದೆ. ಕೆಲವು ಹಾವುಗಳು ಹಾಗೇನೆ. ಈಗ ನಮ್ಮ ಮನುಷ್ಯರಲ್ಲೂ ನಿಮಗೆ ಈಗ ನೋಡ್ತಿರಲ್ಲ, ಒಬ್ಬ ವ್ಯಕ್ತಿಗೂ ಇನ್ನೊಬ್ಬ ವ್ಯಕ್ತಿಗೂ ನೇಚರ್ ಆಗಲಿ ಅವನ ಸ್ವಭಾವ ಆಗಲಿ ಹೇಗೆ ವ್ಯತ್ಯಾಸ ಇದೆ. ಹಾವುಗಳಲ್ಲೂ ಅಷ್ಟೇ, ಕೆಲವು ತುಂಬ ಸೈಲೆಂಟ್ ಆಗಿರ್ತವೆ, ಕೆಲವಂತೂ ತುಂಬ ರ್ಯಾಶ್ ಇರ್ತವೆ. ಅವು ನೋಡಿದ ತಕ್ಷಣ ಅದು ಆಟಿಟ್ಯೂಡಲ್ಲೇ ಗೊತ್ತಾಗುತ್ತೆ. ಆಗ ಸ್ವಲ್ಪ ಕೇರ್ ತಗೊಂಡು ರೆಸ್ಕ್ಯೂ ಮಾಡ್ಬೇಕಷ್ಟೆ. ನೀವು ನೋಡ್ತಾ ಇದ್ದೀರಲ್ಲ, ಅದು ಮುಟ್ಲಿಕ್ಕೆ ಬಿಡ್ತಾ ಇಲ್ಲ, ಅಷ್ಟೊಂದು ರ್ಯಾಶ್ ಆಗಿದೆ ಅದು.
ಹೌದು, ಇದೆಲ್ಲ ಸಣ್ಣ ಪುಟ್ಟ ಜಮೀನುಗಳಲ್ಲೆಲ್ಲ ಸಿಗ್ತವೆ.
ಹಾಂ.
ಅದ್ರ ಬಣ್ಣ ಕೂಡ ನೆಲದ ಬಣ್ಣನೇ ಇರುತ್ತೆ. ಯಾವ ತರ ಐಡೆಂಟಿಫೈ ಮಾಡೋದು, ಅದರಿಂದ ಹೇಗ್ ರಕ್ಷಿಸ್ಕೊಳ್ಳೋದು, ಅದ್ರ ಬಗ್ಗೆ ಏನಾರ?
ನಾವು ರೈತರುಗಳಿಗೆ ಹೋದ ಕಡೆ ಎಲ್ಲ ಸುಮ್ಮನೆ ನಾವು ರೆಸ್ಕ್ಯೂ ಮಾಡಿ ಬರೋದಿಲ್ಲ. ಆ ಸಂರಕ್ಷಣೆ ಮಾಡಿದ ಮೇಲೆ ಅವ್ರಿಗೆ ಹಾವುಗಳ ಬಗ್ಗೆ ಒಂದಷ್ಟು ಮಾಹಿತಿ ಅಂತ ಕೊಟ್ಬಿಟ್ಟೆ ಬರ್ತೀವಿ ನಾವು.
ಹಾ ಹಾ
ಈಗ ನೋಡಿ, ನಾವು ಹೇಳ್ತೀವಿ, ಈಗ ಆದಷ್ಟು ಕಳೆನ ನೋಡ್ಕೊಳ್ಳಿ ನೀವು. ಅಕಸ್ಮಾತ್ ಪದೇ ಪದೇ ಈಗ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಪದೇ ಪದೇ ಕ್ಲೀನ್ ಮಾಡಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಯಾವಾಗಲೂ ಗಂಬೂಟ್ ಹಾಕೊಳ್ಳಿ, ಸೇಫ್ ಅದು.
ಹೌದು.
ನಿಮಗೆ ಅಟ್ಲೀಸ್ಟ್ ಮಂಡಿವರೆಗೆ ಕವರ್ ಆಗುತ್ತೆ. ಈಗ ಏನಾಗುತ್ತೆ, ನೀವು ಪ್ರತಿದಿನ ಜಮೀನಲ್ಲಿ ಕೆಲಸ ಮಾಡುವಾಗ ಅದನ್ನು ನೋಡ್ಕೊಂಡೇ ಮಾಡ್ಲಿಕ್ಕಾಗಲ್ಲ.
ಹೌದು.
ಯಾಕೆಂದರೆ ದಿನ ಹಾವು ಹಾವು ಅಂತಂದರೆ ಕೆಲಸನೇ ಮಾಡ್ಲಿಕ್ಕಾಗಲ್ಲ. ಅವ್ರು ಇದ್ರಲ್ಲಿ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೇಫರ್ ಸೈಡ್ ಅಂದರೆ ಗಂಬೂಟ್ ಹಾಕೊಂಡು ಹೋಗ್ಬೇಕು. ನೈಟು ಓಡಾಡುವಾಗ ಒಂದು ಜೊತೆಯಲ್ಲಿ ಟಾರ್ಚು ಮತ್ತು ಗಂಬೂಟ್ ಇದ್ರೆ ಬೆಟರ್.
ಸರ್, ಇದು ಈ ಹಾವು ಅಂದ್ರೆ ಉದ್ದ ಎಷ್ಟು ಬರ್ಬೋದು, ತೂಕ ಎಷ್ಟು ಬರ್ಬೋದು ಮ್ಯಾಕ್ಸಿಮಮ್?
ಇದು ನಿಮಗೆ 6 ಅಡಿವರೆಗೆ ಬರ್ತವೆ. ಇದು ಮತ್ತು ನಾಗರಾವು ನಿಮಗೆ ಒಂದು 6 ಫೀಟ್ ಬರ್ತವೆ.
ಹ್ಮ್
ಇದು ವೆಯ್ಟು ರೆಕಗ್ನೈಸ್ ಆಗಲ್ಲ, ವೆಯ್ಟ್ ಏನು ಬರಲ್ಲ ನಿಮಗೆ, ಬಟ್ ಶಕ್ತಿ ತುಂಬಾನೇ ಇರ್ತವೆ.
ಹಾ
ವೆಯ್ಟಿಂದ ನೀವು ಇಷ್ಟೇನಾ ಏನು ಸರ್ ಒಂದು 2 kgನೂ ಬರಲ್ಲ ಅಂತೀರಾ, 3 kgನೂ ಬರಲ್ಲ ಅಂತೀರಾ, ಬಟ್ ತುಂಬಾನೇ ಸ್ಟ್ರಾಂಗ್ ಇರ್ತವೆ. ಅದೇ ನಿಮಗೆ ನಾವು ಹೆಬ್ಬಾವುಗಳೆಲ್ಲ ಸಂರಕ್ಷಣೆ ಮಾಡ್ತೀವಲ್ಲ ನಿಮಗೆ,
ಹಾ
ಕೆಲವು ಸರಿ ಏನಾಗುತ್ತೆ ನಿಮಗೆ, ಇಲ್ಲಿ BR hills ಅಂತ ಇದೆ, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಫಾರಮ್ಗಳಿದೆ, ಅಲ್ಲಿ ಕಳಿಸ್ತಾರೆ.
ಹ್ಮ್
ನಾನು ಒಂದು 100 ಮೇಲೆ ಹೆಬ್ಬಾವುಗಳ ಸಂರಕ್ಷಣೆ ಮಾಡಿದ್ದೀವಿ. ಆ ಸಂರಕ್ಷಣೆ ಮಾಡಬೇಕಾದ್ರೆ ಅದು ಹಿಂದ್ಗಡೆ ಬಾಲ ಹಿಡ್ಕೊಂಡು ಒಂದು 2-3 ಜನಕ್ಕೆ ಹಿಡ್ಕೊಳ್ಳಿ ಅಂತ ನಾವು ಕೊಟ್ಟಿರ್ತೀವಿ. ಅದಕ್ಕೆ ಮುಂದ್ಗಡೆ ಒಂದು ಮರ ಹಿಂಗೆ ಪ್ರೊಟೆಕ್ಷನ್ ಸಿಕ್ಕಿ ಅದು ಹಿಂಗೆ ಗ್ರಿಪ್ ಮಾಡ್ಕೊಂಡ್ರೆ ಆ 3 ಜನನ್ನು ಎಳ್ಕೊಂಡು ಹೊಟ್ಟೋಗುತ್ತೆ, ಅಷ್ಟು ಶಕ್ತಿ ಇರುತ್ತೆ ಅದು.
ಓ ಸರ್, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ರಿ ನೀವು ಮಂಡಲದ ಹಾವುಗಳು ಮರಿ ಆಗ್ತವೆ ಅಂತ.
ಹಾ ಹಾ
ಇದು ಕೂಡ ಮರಿ ಹಾಕುತ್ತಾ?
ಹಾ ಮಂಡಲದಾವು ಮತ್ತೆ ಹಸಿರಾವುಗಳು ಎರಡೂ ಮರಿ ಆಗ್ತಕ್ಕಂಥದ್ದು.
ಇದು ಕೂಡ ಮರಿನೇ ಹಾಕುತ್ತೆ.
ಹಾ, ಮರಿ ಆಗ್ತಕ್ಕಂಥದ್ದು.
ಚೆಲಿಗೆ ಒಳಗಡೆ ಈ ಹಾವನ್ನ ಕಳ್ಸಕ್ಕೆ ತುಂಬಾ ಸರ್ಕಸ್ ಮಾಡ್ತಾ ಇದಾರೆ ಮಹೇಶ್ ಸರು. ಇನ್ನೇನು ಹೋಗ್ಬೇಕು, ಆದ್ರೂ ಹೋಗ್ತಾ ಇಲ್ಲ.
ಬೈಟ್ ಮಾಡಕ್ಕೆ ಹೋಗುತ್ತೆ ಅದನ್ನೇ, ಚಿಲ್ಗೆನೆ ಬಿಂದಿಗೆಗೆನೆ ಬೈಟ್ ಮಾಡುತ್ತೆ ನೋಡಿ. ಓಹೋ, ಅವತ್ತು ಹಿಂಗೆ ಆಡ್ತಿದ್ದೆ ಅಣ್ಣ ಅಲ್ಲಿ?
ಹಾಂ.
ಅಯ್ಯಪ್ಪ, ತುಂಬ ರಿಸ್ಕಿ ಜಾಬ್ ಅಂತ ಹೇಳ್ಬೋದು ಇದನ್ನು.
ಮಾಡ್ಕೊಳ ಈಗ.
ಒಂದು ಆಣ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಅದು ಒಳಗಡೆ ಹೋಗೋಕ್ಕೆ ಎಷ್ಟು ಆಟ ಆಡಿಸ್ತಾ ಇದೆ. ತುಂಬ ಸೇಫಾಗಿ ಇದನ್ನು ರೆಸ್ಕ್ಯೂ ಮಾಡಿದ್ದಾರೆ. ಆದರೂ ಕೂಡ ಅದು ಇಲ್ಲಿ ಪಬ್ಲಿಕ್ಕು ಸ್ವಲ್ಪ ಅದನ್ನು ರ್ಯಾಶ್ ಮಾಡಿಸ್ಬಿಟ್ಟಿದ್ರು. ಓಹೋ ಹೋ, ತುಂಬ ದೈತ್ಯಾಕಾರ ಇದೆ ಹಾವು ಇದು. ಮಹೇಶ್ ಸರ್ ಹೇಳ್ದಂಗೆ ತುಂಬ ಡೇಂಜರಸ್ ಅಂತೆ. ಅದಕ್ಕೋಸ್ಕರ ನಾವು ಕೂಡ ದೂರದಲ್ಲೇ ನಿಂತಿದ್ದೀವಿ. ಸಿಕ್ಕಾಪಟ್ಟೆ ಭಯ ನಮಗೂ. ಸ್ವಲ್ಪ ಒಳಗಡೆ ಹೋಗ್ತು ಅಂದರೆ ಬಾಲ ಬಿಟ್ಬಿಟ್ಟು ಒಳಗಡೆ ಹಾಕ್ಬಿಡ್ಬೋದು. ಆದರೆ ಅದು ಗ್ರಿಪ್ಪೇ ಕೊಡ್ತಾ ಇಲ್ಲ ಒಳಗಡೆ ಹೋಗೋಕ್ಕೆ. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಆಟ ಆಡಿಸ್ತಾ ಇದೆ ಅಂತ. ಓಹೋ ಹೋ. ಏನಣ್ಣ ಇದು, ಈ ಕಡೆನೇ ನೋಡುತ್ತೆ. ಹೋಯ್ತು, ಒಳಗಡೆ ಹೋಯ್ತು. ಇವಾಗ ನೋಡಿ ಸ್ನೇಹಿತರೆ, ಅದಾಗಿದೆ. ಅದೇ ಸ್ವಲ್ಪ ಮೂಮೆಂಟ್ ಬೇಕಿತ್ತು, ಅದಕ್ಕೆ ಮೂಮೆಂಟ್ ಸಿಕ್ತು, ಒಳಗಡೆ ಹೋಗ್ತು ನೋಡಿ ಇವಾಗ. ಅದು ಒಳಗಡೆ ಹೋಗಿ ಆ ಬಿಂದಿಗೆಗೆ ಹಗ್ಗ ಮೇಲ್ಗಡೆ ಕವರ್ ಮಾಡೋ ತನಕನೂ ಗ್ಯಾರಂಟಿ ಇಲ್ಲ. ಯಾವ ಮೂಮೆಂಟಲ್ಲಾದರೂ ಮೇಲ್ಗಡೆ ಬಂದ್ಬಿಡ್ಬೋದು.
ಟವಲ್ಲು ಸುತ್ತಬೇಕು.
ಸರ್, ಇವಾಗ ಸಮಾಧಾನ ಆಯ್ತಾ ಅವಾಗೆ?
ಎಲ್ಲಿ ನಾನು ಹೇಳದ್ದಲ್ಲ, ತುಂಬಾ ರ್ಯಾಶ್ ಇದೆ ಇದು.
ಹಾಂ, ಹೌದು,
ಯೂಶ್ವಲಿ ನಮ್ಗೆ ಇಷ್ಟೊತ್ತು ಟೈಮ್ ಬೇಕಾಗಲ್ಲ, ತುಂಬಾ ಬೇಗ ರೆಸ್ಕ್ಯೂ ಮಾಡಿ ಒಳಗಡೆ ಹಾಕ್ತೀವಿ.
ಹಾಂ,
ಏನೋ ತುಂಬಾ ಇದಾಗಿದೆ ಇದು, ತುಂಬಾನೇ ಈಸಿಯಾಗಿ ರೆಸ್ಕ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕೋ ಏನೋ ಅದು ಇದಾಗಿದೆ ಅನಿಸುತ್ತೆ.
ಹೌದು, ರಾಂಗ್ ಆಗ್ತಾ ಇದೆ ಸ್ವಲ್ಪ
ಅದರಿಂದ ತುಂಬ ಹೊತ್ತು ಆಟ ಆಡಿಸ್ತು. ಬಟ್ ಆದರೂ ನಾವು ತಾಳ್ಮೆ ಕಳ್ಕೊಳ್ಳಲ್ಲ, ಅದು ಎಷ್ಟೇ ಇದಾದರೂ ಸಾಫ್ಟಾಗಿ ಹ್ಯಾಂಡ್ಲ್ ಮಾಡಿ ಅದನ್ನು ರೆಸ್ಕ್ಯೂ ಮಾಡ್ತೀವಿ.
ಸರ್. ಆದ್ರೂ ನೀವು ಇಷ್ಟೊತ್ತು ತನಕ ಇದೊಂದು ಹಾವನ್ನ ರೆಸ್ಕ್ಯೂ ಮಾಡಿದ್ರಿ.
ಹಾಂ
ನಾವು ನೋಡೋದೇನಂದ್ರೆ, ನೀವು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಆದ್ರೂ ಕೂಡ ನನಗೆ ಗೊತ್ತಿದೆ, ನಾನು ಹಿಡಿತೀನಿ, ನಾನು ಹಿಡ್ದೇ ಹಿಡಿತೀನಿ ಅನ್ನೋ ಒಂದು ಬ್ಲೈಂಡ್ ಕಾನ್ಫಿಡೆನ್ಸ್ ಇರುತ್ತೆ ಬೇರೆಯವ್ರಿಗೆ.
ಹಾಂ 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 ಹಾಂ.
ಆ ತರ ಮಾಡ್ಲಿಲ್ಲ ನೀವು.
ಅಂದರೆ ನಾವು ನಿಮಗೆ ಪ್ರತಿ ಒಬ್ಬರು ಉರಗ ಸಂರಕ್ಷಕರಿಗೆ ತುಂಬ ಜನ ಇದ್ದಾರೆ, ತುಂಬ ಯೂತ್ಸ್ ಎಲ್ಲ ಮಾಡ್ತಾ ಇದ್ದಾರೆ.
ಹಾ ಹಾ
ಅವ್ರಿಗೆ ಯೂತ್ಸ್ಗೇನು ತುಂಬಾನೇ ಬೇಗ ಇದಾಗಬೇಕು, ನಾವು ನೇಮ್ ಮಾಡಬೇಕು, ಒಂಥರ ವಯಸ್ಸಲ್ವ ಅವ್ರಿಗೆ ನಿಮಗೆ.
ಹ್ಮ್ ಹೌದು
ಅದರಿಂದ ಏನಾಗುತ್ತೆ, ನಾವು ಯಾರಿಗೆ ಯಾರೇ ಸಂರಕ್ಷಣೆ ಮಾಡಲಿ, ನಾವು ಅವರು ನಮ್ಮ ಕೊಲೀಗ್ಸೇ ತಾನೆ, ನಮ್ಮ ವೃತ್ತಿಯನ್ನೇ ಮಾಡ್ತಾ ಇರೋದು.
ಹೌದು
ಪರಿಸರದಲ್ಲಿ ಅವ್ರದ್ದು ಪಾಲು ತುಂಬಾನೇ ಇದೆ.
ಹೌದು
ಯಾವುದೇ ಹಾವನ್ನ ನೀವು ಎಷ್ಟೇ ಹಾವುಗಳನ್ನ ಸಂರಕ್ಷಣೆ ಮಾಡಿದ್ರು, ಒಂದು ಹಾವನ್ನ ನೀವು ಸಂರಕ್ಷಣೆ ಮಾಡಬೇಕಾದ್ರೆ ಹಿಂದೆ ಒಂದ್ಸರಿ ತಿರುಗಿ ನೋಡಿ ಅಂತ ಹೇಳ್ತೀವಿ. ಯಾಕೆಂದರೆ ನಮ್ಮದೇ ಆದ ಒಂದು ಫ್ಯಾಮಿಲಿ ಇರುತ್ತೆ, ನಮ್ಮ ಮಕ್ಕಳಿರ್ಬೋದು, ನಮ್ಮ ಕುಟುಂಬ ಇರ್ಬೋದು, ಜೊತೆಗೆ ನಮ್ಮದು ಬಿಸ್ನೆಸ್ ಎಲ್ಲ ಇರುತ್ತೆ. ಎಲ್ಲ ನಮ್ಮನ್ನು ತುಂಬ ಜನ ಅವಲಂಬಿಸ್ಕೊಂಡಿರ್ತಾರೆ. ಆಮೇಲೆ ಇನ್ನೊಂದೇನಾಗುತ್ತೆ, ನಾವೇ ಅದ್ರ ಹತ್ರ ಬೈಟಾಗಿ ಅಕಸ್ಮಾತ್ ಸಂರಕ್ಷಣೆ ಮಾಡೋರು ಏನಾದ್ರು ಡೆತ್ ಆಯಿತು ಅಂದರೆ ಹಳ್ಳಿಗಳ ಕಡೆ ಏನಾಗುತ್ತೆ, ಅಯ್ಯೋ ಅಷ್ಟು ಸಾವಿರ ಹಾವು ಹಿಡ್ದಿದ್ದು ಅವ್ರನ್ನೇ ಬಿಡಲಿಲ್ಲ, ಅದು ಮೊದಲು ಅದನ್ನು ಹೊಡೆದಾಕಿ ಅಂತ ಹೇಳ್ತಾರೆ.
ಹೌದು
ಆದ್ದರಿಂದ ನಾವು ಎಷ್ಟು ತಾಳ್ಮೆ ವಹಿಸಿ ನಾವು ಎಷ್ಟೇ ಹಾವುಗಳು ಹಿಡ್ದಿದ್ರು ಒಂದು ಹಾವನ್ನ ನಾವು ಸಂರಕ್ಷಣೆ ಮಾಡ್ಲಿಕ್ಕೆ ಹೋದಾಗ ಇದೇ ನನ್ನ ಮೊದಲನೇ ಹಾವು ಅಂತ ಕೈ ಹಾಕ್ಬೇಕು. ಆವಾಗ ಏನಾಗುತ್ತೆ ನಿಮಗೆ, ಯಾವಾಗ ನಮ್ಮಲ್ಲಿ ಅಹಂ ಅನ್ನೋದು ಬರುತ್ತೆ, ಯಾವತ್ತಿದ್ದು ಅದು ತೊಂದರೆನೇ ಅದು.
ಹೌದು
ಈ ವೃತ್ತಿಯಲ್ಲಿ ಮಾತ್ರ ನಾವು ಕಿಂಗ್ ಅಂತ ಯಾವತ್ತೂ ನಾವು ಹೇಳ್ಕೊಳ್ಳೇಬಾರ್ದು. ಈಗ ನೋಡಿದ್ರಲ್ಲ, ನಾನು ಅಷ್ಟೊಂದು ಹಾವುಗಳು ಸಂರಕ್ಷಣೆ ಮಾಡಿದ್ದೀನಿ, ಆದರೂ ನಾನು ಭಾಳ ಕೇರ್ ತಗೊಂಡೆ ಮಾಡಿದೆ.
ಹೌದು ಸರ್.
ಒಂದು 5 ನಿಮಿಷ ಲೇಟ್ ಆಗುತ್ತೆ, ಆಗಲಿ ಬಿಡಿ.
ಹೌದು
ಹಾಂ, ನಾವು ಸುಮ್ಮನೆ ಜನ ನೋಡ್ತಾರೆ, ಇದು ಮಾಡ್ತಾರೆ, ನಾವು ಜನ ಮೆಚ್ಚಿಸ್ಕೋಬೇಕು ಅಂತ ಹೋಗೋದು, ಸಡನ್ನಾಗಿ ಕೈ ಹಾಕಿದ್ರೆ ತೊಂದರೆ ಆದರೆ ಯಾರೂ ಬರಲ್ಲ. ಅಟ್ಲೀಸ್ಟ್ ನಾವಿದ್ದರೆ ಇನ್ನೊಂದಷ್ಟು ನಾವು ಸಂರಕ್ಷಣೆ ಮಾಡ್ಬೋದು. ಏನೇ ಆದರೂ ತಾಳ್ಮೆ ಕಳ್ಕೊಳ್ಳದೆ ಈ ವೃತ್ತಿಯಲ್ಲಿದ್ದರೆ ತುಂಬ ದಿನ ಇರ್ಬೋದು.
ಹೌದು ಸರ್. ಏಕೆಂದರೆ ನಾನು ನೋಡ್ದಂಗೆ ಇದರಲ್ಲಿ ನೀವು ರೆಸ್ಕ್ಯೂ ಮಾಡಿದಂಥ ಹಾವುಗೂ ಕೂಡ ಯಾವುದೇ ರೀತಿ ತೊಂದರೆ ಆಗಲಿಲ್ಲ.
ಹಾಂ
ನಿಮಗೂ ಕೂಡ ಸ್ವಲ್ಪ ಜೋಪಾನವಾಗಿ ನೀವು ಹಾವನ್ನ ರೆಸ್ಕ್ಯೂ ಮಾಡಿದ್ರಿ. ತುಂಬ ಟೈಮ್ ಹಿಡೀತು ನೋಡ್ದಂಗೆ, ಆದರೂ ಕೂಡ ಜೋಪಾನವಾಗಿ ಅದನ್ನು ಸೇಫಾಗಿ ರೆಸ್ಕ್ಯೂ ಮಾಡಿದ್ದೀರಾ.
ಹಾಂ, ಅದೇ ಆ ತಾಳ್ಮೆ ಇರಬೇಕಷ್ಟೆ.
ಹೌದು sir,
ಎಲ್ಲರಿಗೂ ಅದನ್ನೇ ನಾವು ಹೇಳೋದು, ಯಾರೇ ಎಲ್ಲ ಮಾಡ್ತಾ ಇದ್ದೀರಾ ಆ ತಾಳ್ಮೆಯಿಂದನೇ ಮಾಡಿ, ಆ ತಾಳ್ಮೆನೇ ನಮ್ಮನ್ನು ಕಾಪಾಡುತ್ತೆ ಅಂತ. ಧನ್ಯವಾದಗಳು. Thank you.
thank you sir.